ನಮಸ್ಕಾರ ಪ್ರೀತಿ ವೀಕ್ಷಕರಿಗೆಲ್ಲ Mane grahini ಚಾನಲ್ಗೆ ಸ್ವಾಗತ. ಎಲ್ಲರ ಮನೆಯಲ್ಲೂ ಕೆಲವೊಂದು ಟೈಮಲ್ಲಿ ಒಂದಲ್ಲ ಒಂದಿನ ಹಾಲು ಒಡೆದೋಗುತ್ತೆ. ಒಡೆದಂಥ ಹಾಲನ್ನು ಎಸೆಯೋದರ ಬದಲಿಗೆ ಈ ಥರದ ಒಂದು ಸೂಪರ್ ಟೇಸ್ಟಿಯಾಗಿರುವಂಥ ರೆಸಿಪಿನ ಯಾವ ಥರ ಮಾಡೋದು ಅಂತ ಇವತ್ತಿನ ರೆಸಿಪಿ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ತಾ,
ಮೊದಲಿಗೆ ನಾನಿಲ್ಲಿ ಒಡೆದಂಥ ಹಾಲನ್ನು ತಗೊಂಡಿದ್ದೀನಿ. ನೋಡಿ, ಹಾಲು ಈ ಥರ ಒಡೆದಿರಬೇಕು. ಪನ್ನೀರ್ ಒಂದು ಕಡೆ, ನೀರು ಒಂದು ಕಡೆ. ಇದರಲ್ಲಿರುವಂಥ ನೀರಿನಂಶ ಪೂರ್ತಿಯಾಗಿ ತೆಗೆದುಕೊಂಡು ನೋಡಿ, ಇಷ್ಟು ಪನ್ನೀರು ಬಂದಿದೆ. ಇದರಲ್ಲಿ ಇನ್ನೂ ನೀರಿನಂಶ ಇದೆ. ಹಾಗಾಗಿ ನಾನು ಇದನ್ನು ಗ್ಯಾಸ್ನ ಆನ್ ಮಾಡಿ ಗ್ಯಾಸ್ ಫ್ಲೇಮನ್ನು ಮೀಡಿಯಂ ಫ್ಲೇಮ್ನಲ್ಲಿಟ್ಟು ಚೆನ್ನಾಗಿ ಇದನ್ನು ಚಮಚದ ಸಹಾಯದಿಂದ ಮಿಕ್ಸ್ ಮಾಡ್ಕೊಳ್ತಾ ಇದರಲ್ಲಿರುವಂಥ ನೀರಿನಂಶ ಪೂರ್ತಿಯಾಗಿ ಒಂದು ಸ್ವಲ್ಪ ಕಡಿಮೆ ಆಗುವವರೆಗೂ ಇದನ್ನು ಹಾಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಡೆದಿರುವಂಥ ಹಾಲು ಅಂದರೆ ಹಾಲು ಸ್ಮೆಲ್ ಬರಬಾರ್ದು, ಹುಳಿ ಅಂಶ ಆ ಥರ ಏನಾದರೂ ಸ್ಮೆಲ್ ಬರಬಾರ್ದು. ನೋಡಿ, ಈ ಥರ ಒಂದು ಸ್ವಲ್ಪ ನೀರಿನ ಅಂಶ ಇಟ್ಟು ನಾವು ಇದನ್ನು ಈ ಥರ ಚೆನ್ನಾಗಿ ಮೀಡಿಯಮ್ ಉರಿನಲ್ಲಿ ಮಿಕ್ಸ್ ಮಾಡ್ಕೊಳ್ತಿರ್ಬೇಕಾದ್ರೆ ಪನ್ನೀರು ಈ ಥರ ಒಂದು ಸ್ವಲ್ಪ ಪುಡಿ ಪುಡಿ ಆಗಬೇಕು. ಇದು ಒಂದು ಸ್ವಲ್ಪ ನೀರಿನ ಅಂಶ ಕಡಿಮೆ ಆಗುವಷ್ಟರಲ್ಲಿ ಈ ಕಡೆ ನಾನು ಒಂದು ಪಾತ್ರೆಗೆ ಒಂದು 5ರಿಂದ 5.5 ಚಮಚ ಆಗುವಷ್ಟು ಹಾಲಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಹಾಲಿನ ಪುಡಿ ನಿಮ್ಮ ಹತ್ರ ಇಲ್ಲ ಅಂದರೆ ಹಾಲನ್ನು ಒಂದು ಸ್ವಲ್ಪ ಚೆನ್ನಾಗಿ ಗಟ್ಟಿಗೆ ಕಾಯಿಸ್ಕೊಂಡು ಆ ಹಾಲನ್ನು ಕೂಡ ಈ ರೆಸಿಪಿಗೆ ಯೂಸ್ ಮಾಡ್ಕೊಳ್ಬೋದು. ನಂತರ ನಾನಿಲ್ಲಿ ಈ ಹಾಲಿನ ಪುಡಿಗೆ ಒಂದು ಚಿಕ್ಕ ಲೋಟದಲ್ಲಿ ಒಂದು ಸ್ವಲ್ಪ ಕಡಿಮೆ ಆಗುವಷ್ಟು ಹಾಲನ್ನು ತಗೊಂಡು ಒಂದು ಅರ್ಧದಷ್ಟು ಹಾಲನ್ನು ಈ ಹಾಲಿನ ಪುಡಿನಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಮತ್ತು ಇನ್ನು ಮಿಕ್ಕಿದ ಅರ್ಧ ಹಾಲನ್ನು ಕೂಡ ಇದರಲ್ಲಿ ಮಿಕ್ಸ್ ಮಾಡಿಕೊಂಡು ಯಾವುದೇ ಥರದ ಗಂಟುಗಳು ಇಲ್ಲದೆ ಇರೋ ಥರ ಹಾಲಿನ ಪುಡಿನ ಹಾಲಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಪೂರ್ತಿಯಾಗಿ ಯಾವುದೇ ಥರದ ಗಂಟುಗಳು ಇಲ್ಲದೆ ಇರೋ ಥರ ಈ ಹಾಲಿನ ಪುಡಿನ ಹಾಲಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾಗಿದೆ. ನೋಡಿ, ಇಷ್ಟು ಗಟ್ಟಿ ಅದಕ್ಕೆ ನಾನಿಲ್ಲಿ ಹಾಲಿನ ಪುಡಿನ ಹಾಲಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಾಲಿನ ಪುಡಿ ಬದಲಿಗೆ ನೀವು ಹಾಲನ್ನು ಉಪಯೋಗಿಸೋದಾದರೆ ಇಷ್ಟು ಗಟ್ಟಿಯಾಗಿರುವಂಥ ಹಾಲಿದ್ರೆ ಪರ್ಫೆಕ್ಟ್ ಆಗಿರುತ್ತೆ. ಈ ಕಡೆ ಕಾಯಕ್ಕಿಟ್ಟಿರುವಂಥ ಒಡೆದಂಥ ಹಾಲಿನಲ್ಲಿರುವಂಥ ನೀರಿನ ಅಂಶ ಪ್ರಮಾಣ ಇವಾಗ ಕಡಿಮೆ ಆಗಿದೆ, ನೋಡ್ತಾ ಇರ್ಬೋದು. ಒಂದು ಸ್ವಲ್ಪ ಮಟ್ಟಿಗೆ ಲೈಟಾಗಿ ನೀರಿದೆ, ಪರವಾಗಿಲ್ಲ. ಇದಕ್ಕೇನೆ ನಾನಿವಾಗ ಹಾಲಿನಲ್ಲಿ ಮಿಕ್ಸ್ ಮಾಡಿಟ್ಟಿರುವಂಥ ಹಾಲಿನ ಪುಡಿ ಮಿಶ್ರಣನ ಸೇರಿಸ್ಕೊಳ್ತಾ ಇದ್ದೀನಿ. ಇದೇ ಬಟ್ಲಿಗೆ ಒಂದು ಸ್ವಲ್ಪ ನೀರನ್ನು ಬೆರೆಸಿ ಆ ನೀರನ್ನು ಕೂಡ ಇದಕ್ಕೆ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಇದನ್ನ ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಪೂರ್ತಿಯಾಗಿ ಇದು ಗಟ್ಟಿ ಅದಕ್ಕೆ ಬರಬೇಕು, ಅಲ್ಲಿವರೆಗೂ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಗ್ಯಾಸ್ ಫ್ಲೇಮನ್ನು ಒಂದು ಸ್ವಲ್ಪ ಹೈ ಪ್ರಮಾಣದಲ್ಲಿಟ್ಟು ಇದನ್ನು ನಾನಿಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಗಟ್ಟಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಹಾಲಿನ ಪುಡಿ ಹಾಕಿ ಈ ಒಂದು ಒಡೆದಂಥ ಹಾಲಿನಲ್ಲಿ ಮಿಕ್ಸ್ ಮಾಡಿಕೊಂಡು ಈ ರೆಸಿಪಿನ ಟ್ರೈ ಮಾಡೋದ್ರಿಂದ ತುಂಬಾ ಟೇಸ್ಟಿಯಾಗಿರುವಂತಹ ರೆಸಿಪಿ ತಯಾರಾಗುತ್ತೆ ಅಂತಲೇ ಹೇಳ್ಬೋದು. ಇದೇ ಥರ ಒಡೆದಂಥ ಹಾಲನ್ನು ಬಳಸಿ ನಾನು ರಸಮಲೈ ರೆಸಿಪಿ ಕೂಡ ಮಾಡಿ ತೋರಿಸಿದ್ದೀನಿ. ಆ ರೆಸಿಪಿ ವಿಡಿಯೋನು ಕೂಡ ಒಂದ್ಸತಿ ನೋಡಿ. ವಿಡಿಯೋ ಕೊನೆಯಲ್ಲಿ ಆ ರೆಸಿಪಿ ವಿಡಿಯೋದ ವಿಡಿಯೋ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಕೂಡ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ. ನೋಡಿ, ಹಾಲು ಇವಾಗ ಪೂರ್ತಿಯಾಗಿ ಒಂದು ಸ್ವಲ್ಪ ಗಟ್ಟಿ ಅದಕ್ಕೆ ಬರ್ತಾ ಇದೆ, ನೋಡ್ತಾ ಇರ್ಬೋದು.
ನಾವು ಹಾಲೇನು ಮಿಕ್ಸ್ ಮಾಡಿರ್ತೀವಲ್ವ, ಹಾಲಿನ ಪುಡಿ ಮತ್ತು ಪೌಡ್ರು, ಆ ಹಾಲು ಇವಾಗ ಚೆನ್ನಾಗಿ ಈ ಒಡೆದಂಥ ಹಾಲಿನಲ್ಲಿ ಮಿಕ್ಸ್ ಆಗ್ತಾ ಒಂದು ಸ್ವಲ್ಪ ಗಟ್ಟಿ ಅದಕ್ಕೆ ಬಂದಿದೆ. ನಂತರ ನಾನಿಲ್ಲಿ ಇದಕ್ಕೆ ಇವಾಗ ಒಂದು ಸ್ವಲ್ಪ ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಒಂದು 3.5 ಚಮಚದಷ್ಟು ಸಕ್ಕರೆನ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಎಷ್ಟು ಹಾಕಬೇಕು ಅಂತ ಗೊತ್ತಾಗಿಲ್ಲ ಅಂದರೆ ಈ ಸಕ್ಕರೆ ಹಾಕಿ ಒಂದು ಸ್ವಲ್ಪ ಇದು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕರಗಿದೆ ಅಂದಾಗ ಒಂದು ಸ್ವಲ್ಪ ರುಚಿ ನೋಡಿಕೊಂಡು ಸಕ್ಕರೆ ಒಂದು ಸ್ವಲ್ಪ ಕಡಿಮೆ ಆಗಿದೆ ಅಂದಾಗ ಮತ್ತೆ ನೀವು ಸಕ್ಕರೆನ ಆ್ಯಡ್ ಮಾಡ್ಕೊಳ್ಬೋದು. ನೋಡಿ, ಸಕ್ಕರೆ ಹಾಕ್ಕೊಂಡಾದ್ಮೇಲೆ ಪೂರ್ತಿಯಾಗಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಹಾಕಿರುವಂಥ ಸಕ್ಕರೆ ಅಂಶ ಪೂರ್ತಿಯಾಗಿ ಪರ್ಫೆಕ್ಟ್ ಆಗಿದೆ. ಸಕ್ಕರೆ ಕೂಡ ಪೂರ್ತಿಯಾಗಿ ಚೆನ್ನಾಗಿ ಕರಗಿ ಮತ್ತು ನೀರಿನ ಅಂಶ ಕೂಡ ಇವಾಗ ಕಡಿಮೆ ಆಗಿದೆ. ನೋಡಿ, ಇವಾಗ ಈ ಒಂದು ಹದಕ್ಕೆ ಬಂದಾಗ ಚೆನ್ನಾಗಿ ಇದನ್ನು ಕೈ ಬಿಡದೇನೆ ಈ ಥರ ಮಿಕ್ಸ್ ಮಾಡ್ಕೊಳ್ತಿರ್ಬೇಕಾಗುತ್ತೆ. ಈ ಥರ ಮಿಕ್ಸ್ ಮಾಡೋದ್ರಿಂದ ಆ ಪನ್ನೀರ್ ಎಲ್ಲವೂ ಕೂಡ ಚೆನ್ನಾಗಿ ಪುಡಿ ಪುಡಿಯಾಗಿ ನೋಡಿ ಈ ಥರ ಒಂದು ಸ್ವಲ್ಪ ರವೆ ರವೆ ಥರ ದಾಣಿ ದಾಣಿ ಥರ ಆಗಬೇಕು. ಅಲ್ಲಿವರೆಗೂ ಇದನ್ನು ಇದೇ ಥರ ಮಿಕ್ಸ್ ಮಾಡ್ಕೊಳ್ತಾನೆ ಇರಬೇಕಾಗುತ್ತೆ. ನೋಡಿ, ಪೂರ್ತಿಯಾಗಿ ನೀರಿನ ಅಂಶ ಕಡಿಮೆ ಆಗಬೇಕು. ಅಲ್ಲಿವರೆಗೂ ಇದನ್ನು ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೊಳ್ತಾನೆ ನೋಡ್ತಾ ಇರ್ಬೋದು ಯಾವ ಥರ ಕಾಣ್ತಾ ಇದೆ ಅಂತ. ಈ ಥರ ಇದ್ದರೆ ಪರ್ಫೆಕ್ಟಾಗಿ ಈ ಒಂದು ಸ್ವೀಟ್ ತಯಾರಾಗುತ್ತೆ ಅಂತಲೇ ಹೇಳ್ಬೋದು. ಲೈಟಾಗಿ ರವೆ ರವೆ ಥರ ದಾಣಿ ದಾಣಿಯಾಗಿ ಎಷ್ಟು ಸೂಪರಾಗಿ ಬಂದಿದೆ ಅಂತ. ಕೊನೆಯದಾಗಿ ಮಿಕ್ಸ್ ಮಾಡ್ಕೊಳ್ತಿರ್ಬೇಕಾದ್ರೆ ಗ್ಯಾಸ್ ಫ್ಲೇಮನ್ನು ಲೋ ಫ್ಲೇಮ್ನಲ್ಲಿಟ್ಟು ಕೈ ಬಿಡದೆ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಾಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೋಡಿ, ಪೂರ್ತಿಯಾಗಿದ್ದು ನಾನು ಮಿಕ್ಸ್ ಮಾಡಿಕೊಂಡು ಗಟ್ಟಿಯಾಗಿದೆ. ಇದಿವಾಗ ತಯಾರಾಗಿದೆ. ಇದನ್ನಿವಾಗ ಸೈಡಿಗೆ ಎತ್ತಿಡೋಣ. ನಂತರ ಈ ಕಡೆ ನಾನು ಒಂದು ಚಕ್ಲಿ ಮಣೆನ ತಗೊಂಡಿದ್ದೀನಿ, ಹಾಗೆಯೇ ಒಂದು ಗ್ಲಾಸ್ ಕೂಡ ತಗೊಂಡಿದ್ದೀನಿ. ಈ ಚಕ್ಲಿ ಮಣೆ ಒಳಗಡೆ ಚಕ್ಲಿ ಮಾಡುವಂಥ ಪ್ಲೇಟನ್ನು ಹಾಕ್ಕೊಂಡು ಇದನ್ನಿವಾಗ ಗ್ಲಾಸ್ನಲ್ಲಿ ಇಟ್ಕೊಳ್ತಾ ಇದ್ದೀನಿ. ರೆಡಿ ಮಾಡಿಟ್ಟಿರುವಂಥ ಸಕ್ಕರೆ ಮಿಶ್ರಿತ ಒಡೆದಂಥ ಹಾಲಿನ ಮಿಶ್ರಣನ ಬಿಸಿಯಾಗಿರುವಾಗಲೇ ಈ ಚಕ್ಲಿ ಮಣೆ ಒಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಚಕ್ಲಿ ಮಣೆಗೆ ಒಂದು ಸ್ವಲ್ಪ ತುಪ್ಪನ ಸವರಿ ನಾನಿದನ್ನು ಹಾಕ್ಕೊಳ್ತಾ ಇದ್ದೀನಿ. ಪೂರ್ತಿಯಾಗಿ ಎಲ್ಲವೂ ಕೂಡ ಹಾಕ್ಕೊಂಡಾದ ನಂತರ ಚಕ್ಲಿ ಮಣೆನ ಕ್ಲೋಸ್ ಮಾಡಿ ನಂತರ ಚಕ್ಲಿ ಮಣೆನ ಒಂದು ಸ್ವಲ್ಪ ತಿರುವುತ್ತಾ
ಒಡೆದಂಥ ಹಾಲಿನ ಮಿಶ್ರಣ ಹಾಕಿರೋದು ಚೆನ್ನಾಗಿ ಪ್ರೆಸ್ ಆಗಿ ಹೊಂದ್ಕೊಳ್ಳುತ್ತೆ ಈ ಥರ ಮಾಡೋದ್ರಿಂದ. ನಂತರ ಈ ಚಕ್ಲಿ ಮಣೆನ ನಾನಿಲ್ಲಿ ಒಂದು ಗ್ಲಾಸ್ನಲ್ಲಿ ಇಡ್ತಾ ಇದ್ದೀನಿ. ಒಂದು ಸ್ವಲ್ಪ ತೆಳುವಾಗಿದ್ದರೆ ಅದು ತೆಳುವಾಗಿರುವಂತಹ ಹಾಲಿನಂಶ ಜಾರಿ ಗ್ಲಾಸ್ನಲ್ಲಿ ಬಂದ್ಬಿಡುತ್ತೆ. ಹಾಕಿರುವಂತಹ ಮಿಶ್ರಣ ಪೂರ್ತಿಯಾಗಿ ತಣ್ಣಗಾದ ನಂತರ ಈ ಚಕ್ಲಿ ಮಣೆನ ನಾನಿಲ್ಲಿ ಓಪನ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಸ್ವಲ್ಪ ತೆಳುವಾಗಿರುವಂಥ ಹಾಲಿನಂಶ ಜಾರಿ ಗ್ಲಾಸ್ನಲ್ಲಿ ಬಂದಿದೆ. ನೋಡಿ, ನಾನಿಲ್ಲಿ ಚಕ್ಲಿ ಮಣೆ ಮುಚ್ಚಳನ ತೆಗೆದು ನಂತರ ಒಂದು ಪ್ಲೇಟ್ನಲ್ಲಿ ಈ ಥರ ಚಕ್ಲಿ ಮಣೆನ ಉಲ್ಟಾ ಇಟ್ಬಿಟ್ಟು ಇವಾಗ ಹಿಂದಿನಿಂದ ನಾನಿಲ್ಲಿ ಪ್ರೆಸ್ ಮಾಡ್ತಾ ಇದ್ದೀನಿ. ನೋಡಿ, ಈ ಕಾರಣಕ್ಕೆ ನಾನು ಚಕ್ಲಿ ಮಣೆಯಲ್ಲಿ ಚಕ್ಲಿ ಮಾಡುವಂತಹ ಪ್ಲೇಟನ್ನು ಹಾಕಿ ನಂತರ ನಾನು ಆ ಮಿಶ್ರಣ ಹಾಕಿದ್ದೆ. ಚಕ್ಲಿ ಮಣೆ ಪ್ಲೇಟನ್ನು ಪ್ರೆಸ್ ಮಾಡಿದ್ರೆ ಸಾಕು, ತುಂಬಾ ಈಸಿಯಾಗಿ ನಾವು ಹಾಕಿರುವಂಥ ಮಿಶ್ರಣ ಆಚೆ ಬರುತ್ತೆ. ನೋಡಿ, ಎಷ್ಟು ಸೂಪರ್ ಆಗಿರುವಂಥ ಸ್ವೀಟ್ ತಯಾರಾಗಿದೆ ಅಂತ. ಇದನ್ನಿವಾಗ ನಾನಿಲ್ಲಿ ರೌಂಡ್ ಆಕಾರಕ್ಕೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾನಿದನ್ನು ಒಂದು ಸ್ವಲ್ಪ ಹೊತ್ತು ಬೇಗ ಆರಲಿ ಅಂತ ಫ್ರಿಜ್ಜಲ್ಲಿಟ್ಟಿದ್ದೆ. ಸ್ವಲ್ಪ ಇದು ಗಟ್ಟಿಯಾಗಿತ್ತು. ನಾರ್ಮಲಾಗಿ ಹಾಗೇನೂ ಕೂಡ ನಾವು ಇದನ್ನು ತಣ್ಣಗಾಗಲು ಬಿಡ್ಬೋದು.
ಯಾವುದೇ ಒಂದು ಮೋಲ್ಡ್ ಸಹಾಯ ಇಲ್ಲದೆ ಈ ಥರ ಚಕ್ಲಿ ಮಣೆಯಲ್ಲಿ ಹಾಕಿ ರೌಂಡ್ ಆಕಾರಕ್ಕೆ ಈ ಒಂದು ಸ್ವೀಟ್ ತಯಾರಾಗಿದೆ. ಇದನ್ನು ಕಲಾಕಂದ್ ಅಂತಲೂ ಕೂಡ ಕರಿಬೋದು, milk cake ಅಂತಲೂ ಕೂಡ ಕರಿಬೋದು. ನೋಡಿ ಎಷ್ಟು ಸೂಪರಾಗಿ ರವೆ ರವೆ ಥರ ದಾಣಿ ದಾಣಿಯಾಗಿ ಬಂದಿದೆ ಅಂತ. ತುಂಬಾ ಈಸಿಯಾಗಿ ಒಡೆದಂಥ ಹಾಲಿನಿಂದ ಟೇಸ್ಟಿ ಆಗಿರುವಂತಹ ದುಬಾರಿ ಬೆಲೆಯ ಕಲಾಕಂದ್ ರೆಸಿಪಿಯನ್ನು ಅಥವಾ milk cake ರೆಸಿಪಿಯನ್ನು ಈ ಒಂದು ವಿಧಾನದಲ್ಲಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಒಂದು ಪ್ಲೇಟಿಗೆ ಸರ್ವ್ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಸೂಪರಾಗಿ ಈ ಒಂದು ಸ್ವೀಟ್ ರೆಸಿಪಿ ತಯಾರಾಗಿದೆ ಅಂತ. ಇದು ಟೇಸ್ಟ್ ಮಾತ್ರ ತುಂಬಾ ಸಖತ್ತಾಗಿರುತ್ತೆ. ಹಾಲಿನ ಪೌಡ್ರು, ಹಾಲು ಮತ್ತು ಒಡೆದಂಥ ಹಾಲಿನಲ್ಲಿ ಬಂದಿರುವಂಥ ಪನ್ನೀರ್ನಿಂದ ಮಾಡಿರುವಂತಹ ಈ ಒಂದು ಸ್ವೀಟು ತುಂಬಾ ಟೇಸ್ಟಿಯಾಗಿರುತ್ತೆ. ಇವತ್ತಿನ ರೆಸಿಪಿ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ರೆಸಿಪಿ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ Mane grahini ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿ ವಿಡಿಯೋ ನೋಡಿದಂಥ ತಮಗೆಲ್ಲರಿಗೂ ಧನ್ಯವಾದಗಳು.